ಕಾಣದ ಕೈಗಳ ಪಿತೂರಿಗೆ ಶಾಲೆಯೊಳಗೆ ನುಸುಳಿದ ಜಾತಿಯ ಪೆಡಂಭೂತ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲ್ಲೂಕಿನ ಅಕ್ಕಿರಾಂಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಕಟ್ಟಡದ ವಿವಾದ ಎರಡು ಕೋಮುಗಳ ನಡುವೆ ವಿವಾದ ಸೃಷ್ಟಿಸಿದೆ. ಈ ಹಾಳಾದ ರಾಜಕೀಯ ಎನ್ನುವುದು ಶೈಕ್ಷಣಿಕ ಕೇಂದ್ರ ಶಾಲೆಗಳಲ್ಲಿ ಬಂದರೆ ಏನಾಗುತ್ತದೆ ಎಂಬುದಕ್ಕೊಂದು ನಿದರ್ಶನ ಇದಾಗಿದೆ. ರಾಜಕೀಯಕ್ಕೆ ದೇಶ ಹಾಳಾಗಿದ್ದು ಸಾಲದೆಂಬಂತೆ ಈಗ ಗ್ರಾಮೀಣ ಪ್ರದೇಶಗಳಿಗೂ ನುಸುಳಿದೆ. ಇಲ್ಲಿ ಬರೀ ರಾಜಕೀಯ ನುಸುಳಿದ್ದರೆ ಸಮಸ್ಯೆ ಇರಲಿಲ್ಲ, ರಾಜಕೀಯದ ಜೊತೆ ಜಾತಿಯ ಪೆಡಂಭೂತವೂ ನುಸುಳಿ, ಈಗ ಅಕ್ಕಿರಾಂಪುರ ಗ್ರಾಮದ ಮಕ್ಕಳ ಶೈಕ್ಷಣಿಕ ಕೇಂದ್ರ ಸರ್ಕಾರಿ ಶಾಲೆಗೂ ಎಂಟ್ರಿ ಪಡೆದಿರುವುದು ಮಾತ್ರ ಒಳ್ಳೆಯ ಬೆಳವಣಿಗೆಯಲ್ಲ. ಗ್ರಾಮದ ಹಿರಿಯರು, ಶಾಲೆಯ ಮಕ್ಕಳ ಪೋಷಕರು, ಎರಡು ಶಾಲೆಯ ಎಸ್. ಡಿ. ಎಂ. ಸಿಯವರು ಮತ್ತು ಗ್ರಾಮದ ಜನಪ್ರತಿನಿಧಿಗಳು, ಗ್ರಾಮಸ್ಥರು ಸೇರಿ ಸೌಹಾರ್ದಯುತವಾಗಿ, ಶಾಂತಿಯುತವಾಗಿ ಬಗೆಹರಿಸಿ ಕೊಳ್ಳಬಹುದಾದ ಸಮಸ್ಯೆ ದೊಡ್ಡದು ಮಾಡುತ್ತಿರುವುದು ಸರಿಯಲ್ಲ. ಯಾವುದೇ ಶಾಲೆ ಇರಲಿ ಎಲ್ಲಾ ಮಕ್ಕಳು ನಮ್ಮ ಗ್ರಾಮದವರೇ ಎಂಬ ಮನೋಭಾವ ಎಲ್ಲರಲ್ಲೂ ಮೂಡಬೇಕಿದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಹಾಗಾಗಿ ಅವರಲ್ಲಿ ಕೋಮು ಸೌಹಾರ್ದತೆ ಕಾಪಾಡುವಂತಹ ಹಾಗೂ ಶಾಂತಿಯ ವಾತಾವರಣ ಸೃಷ್ಟಿಸುವಂತಹ ವಾತಾವರಣ ನಿರ್ಮಿಸಬೇಕಾದುದು ಎಲ್ಲರ ಕರ್ತವ್ಯವಲ್ಲವೇ. ಅಕ್ಕಿರಾಂಪುರ ಗ್ರಾಮದಲ್ಲಿ ಒಂದೇ ಕಾಂಪೌಂಡಿನಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗಳೆರಡೂ ಇದ್ದು ಸುಮಾರು ವರ್ಷಗಳಿಂದ ಯಾವುದೇ ಸಮಸ್ಯೆ ಇಲ್ಲದೆ ಶಾಂತಿ, ಸೌಹಾರ್ದತೆಯಿಂದ ಯಾವ ಭೇದ ಭಾವವಿಲ್ಲದೆ ನಡೆದುಕೊಂಡು ಹೋಗುತ್ತಿತ್ತು. ಆದರೆ ಉರ್ದು ಶಾಲೆ ನಡೆಯುತ್ತಿದ್ದ ಹಳೆಯ ಕಟ್ಟಡ ಶಿಥಿಲವಾಗಿದ್ದು, ಅದನ್ನು ಕೆಡವಿ ಹೊಸ ಕಟ್ಟಡ ಕಟ್ಟಲು ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗಿ ಬಂದಿದ್ದು, ಈಗ ಹಳೆಯ ಕಟ್ಟಡದ ಜಾಗದಲ್ಲಿ ಹೊಸ ಕಟ್ಟಡ ನಿರ್ಮಿಸಲು ಗ್ರಾಮದ ಕೆಲವರು ಅಡ್ಡಿಪಡಿಸಿ, ಈ ಕಾಂಪೌಂಡ್ನಲ್ಲಿ ಹೊಸ ಕಟ್ಟಡ ಕಟ್ಟಲು ಬಿಡುವುದಿಲ್ಲ, ಬೇರೆ ಎಲ್ಲಾದರೂ ಸರ್ಕಾರಿ ಜಾಗದಲ್ಲಿ ಕಟ್ಟಿಕೊಳ್ಳಿ ಎಂದು ಹೇಳುತ್ತಿದ್ದಾರೆಂದು ಗ್ರಾಮದ ಮುಖಂಡರು ಹಾಗೂ ಉರ್ದು ಶಾಲೆಯ ಎಸ್. ಡಿ. ಎಂ. ಸಿಯವರು ಆರೋಪ ಮಾಡಿದ್ದಾರೆ. ಉರ್ದು ಶಾಲೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟಕ್ಕೆ ಅಡಿಗೆ ಮಾಡಲು ಕೊಠಡಿ ಇಲ್ಲದೆ ಬಹಳ ಸಮಸ್ಯೆಯಾಗಿದ್ದು ಹಾಗೂ ಉರ್ದ ಶಾಲೆಯ ನೂತನ ಕಟ್ಟಡ ಕಟ್ಟಲು ಸರ್ಕಾರದಿಂದ ಬಂದಿರುವ ಅನುದಾನದಲ್ಲಿ ಕಟ್ಟಡ ಕಟ್ಟಲು ಗ್ರಾಮದ ಬೇರೆ ಕಡೆ ಸರ್ಕಾರಿ ಜಾಗವನ್ನು ಅತಿ ತುರ್ತಾಗಿ ಮಂಜೂರು ಮಾಡಿಸಿಕೊಂಡಬೇಕೆಂದು ಉರ್ದು ಶಾಲೆಯ ಎಸ್. ಡಿ. ಎಂ. ಸಿಯವರು ಹಾಗೂ ಪೋಷಕರು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಎಸ್. ಡಿ. ಎಂ. ಸಿ ಅಧ್ಯಕ್ಷರಾದ ಸೈಯದೆ ಹುಸೇನ್, ಉಪಾಧ್ಯಕ್ಷ ಮಹಮ್ಮದ್ ಶಫಿ, ಪಂಚಾಯತಿ ಸದಸ್ಯ ಅಸ್ಲಂ ಸಾಬ್, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ನಯಾಜ್, ಮಸೀದಿಯ ಮುತುವಲ್ಲಿ ಹುಸೇನ್ ಖಾನ್, ಮಾಜಿ ಮುತುವಲ್ಲಿ ಗುಲಾಬ್,
ಗ್ರಾಮ
ಪಾಠಶಾಲೆ ಸ್ಕೂಲ್
ಮುಖಂಡರಾದ ಗೌಸ್ ಖಾನ್, ಉಬೇದುಲ್ಲಾ, ಶರೀಫ್, ಫೈರೋಜ್ ಪಾಷ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರಿ ಯಾಕೆ ಇಲ್ಲಿ ಅಡುಗೆ ಮಾಡ್ತಿದ್ದೀರಾ? ನಿಮಗೇನು ಕೋಣೆ ಇಲ್ವಾ? ಅಡುಗೆ ಕೋಣೆ ಇಲ್ವಾ?
ನಮಸ್ತೆ, ನಾವು ಅಕ್ಕಿರಾಮ್ ಅಡುಗೆ ಕೋಣ ಇಲ್ಲ ಇಲ್ಲಿ. ಇದು ಉರ್ದು ಪಾಠಶಾಲೆ.
ಹ್ಞೂ.
ಇದು ಉರ್ದು ಪಾಠಶಾಲೆ ಒಳಗೆ ನಾವು ಬಂದು ಕೇಳಿದ್ಕೆ, ನಾವು ಗ್ರಾಮಸ್ಥರು, ನಾವು ಇಲ್ಲಿ ಬಂದಿದ್ದು ಯಾಕೆ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಕೇಳಿದ್ಕೆ, ನಮ್ಗೆ ಇಲ್ಲಿ ಪಾಠಶಾಲೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ರೂಮ್ಗಳು ಯಾವೂ ಇಲ್ಲ, ಶಾಲೆ ನಡೀತಿತ್ತು ಅದು ಇಲ್ಲ, ಅಡುಗೆ ಮಾಡೋ ಕೋಣೆ ಇತ್ತು ಅದು ಇಲ್ಲ. ಆದ್ದರಿಂದ ನಾವು ಸಣ್ಣ ಪುಟ್ಟ ಹುಡುಗರು ತಿಂತಾರೆ, ಗಾಳಿ ಎಲೆ ಸೊಪ್ಪು ಗಾಳಿ ಧೂಳು ಎಲ್ಲ ಬಂದು ಇಲ್ಲಿ ಬಿಡ್ತತೆ. ಆ ಆ ಊಟ ಹುಡುಗರು ತಿಂದರೆ ಏನು ಕ ಹುಡುಗರಿಗೆ ತೊಂದರೆ ಆಗ್ತೈತೆ ಹೇಳಿ, ಅಲರ್ಜಿ ಆಗ್ತೈತೆ. ಹುಡುಗರೆಲ್ಲ ಆಗಲೇ ನಾಲ್ಕೈದು ಜನ ಕಾಯಿಲೆ ಬಿದ್ದು ಇದು ಮಾಡ್ತಾವ್ರೆ. ಆದ್ದರಿಂದ ದಯವಿಟ್ಟು ಸರ್ಕಾರದವರು ತಾವು ಗಮನಿಸಿ ತುರ್ತುವಾಗಿ ಒಂದು ಅಡುಗೆ ಕೋಣೆ ಕೊಟ್ಕೊಡ್ಬೇಕಾಗಿ ನಾವು ತಮ್ಮನಿಂದ ಕೇಳ್ಕೊಳ್ತಾ ಇದ್ದೀವಿ.
ಏನು ನಿಮ್ಮ ಹೆಸರು?
ಮಹಬೂಬ್ ಪಾಷಾ ಅಂತ ಸಹ, ಇದೇ ಊರು ಅಕ್ಕಿರಾಂಪುರ.
ಹ್ಞೂ, ಏನು ನಿಮ್ಮ ಶಾಲೆ ಸಮಸ್ಯೆ?
ಅದೇ ಸಹ ನೂರು ವರ್ಷದಿಂದನೂ ಇಲ್ಲಿ ಕನ್ನಡ ಉರ್ದು ಎರಡೂ ಇದ್ವು.
ಹ್ಞೂ
ಈಗ ಸ್ವಲ್ಪ ಈಗ ತೊಂದರೆ ಆಗೈತೆ, ಬಿದ್ದೋಗಿರೋದ್ರಿಂದ ಇಲ್ಲಿ ಮಾಡ್ಕೊಳಕ್ ಜಾಗ ಇಲ್ಲ ಬೇರೆ ಕಡೆ ಎಲ್ಲಾದರೂ ಸ ಬಗೆಹರಿಸಿ ಇದು ಮಾಡ್ಕೊಡ್ಬೇಕು.
ಹ್ಞೂ ಹ್ಞೂ ಯಾಕೆ ಹಳೆ ಕಟ್ಟಡ ಇತ್ತಲ್ಲ, ಏನಾಯಿತು?
ಬಿದ್ದೋಗೈತೆ, ಹಳೇದಾಗಿ ಹಳೇದಾಗಿ ಹೋಗಿತ್ತು, ತೀರಾ ಬಿದ್ದೋಗೈತೆ, ಕಿತ್ತಾಕಿದ್ರು.
ಈಗ ಈ ಕಿತ್ತಿರೋ ಕಟ್ಟಡ ಅಲ್ಲಿ ಕಟ್ಬೋದಲ್ಲ?
ಕಟ್ಟಡಕ್ಕೆ ಇಲ್ಲಿ ಸಮಸ್ಯೆ ಆಗೈತಲ್ಲ ಸರ್ ಸ್ವಲ್ಪ, ಅದರಿಂದ ಪರ್ಯಾಯವಾಗಿ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಎಲ್ಲಾದರೂ.
ಹಾಂ, ಈಗ ಯಾರ ಹತ್ರ ಮನವಿ ಮಾಡಿದ್ರಿ ನೀವು? ಅಧಿಕಾರಿಗಳ ಹತ್ರ ಮನವಿ ಮಾಡಿದಿರಾ?
ಎಲ್ಲ ಅಧಿಕಾರಿಗಳು ತಾವು ಮನವಿ ಮಾಡಿ ಕೇಳ್ಕೊಡ್ತಾ ಇದ್ದೀವಿ.
ಹ್ಞೂ,
ಆದಷ್ಟು ಬಿರಿನ ಸಮಸ್ಯೆ ಪರಿಹಾರ ಮಾಡಿಕೊಡ್ರಿ, ನಮಗೆ ಕಟ್ಟಡ ಮಾಡಿಕೊಡ್ರಿ.
ಅಂದರೆ ಈಗ ಇದಕ್ಕೆ ಅನುದಾನ ಮಂಜೂರಾಗಿದೆ, ಕಟ್ಟಡ ಕಟ್ಟೋದಕ್ಕೆ ಸಮಸ್ಯೆ ಆಗ್ತಾಯಿದೆ ಗ್ರಾಮಸ್ಥ ಕೆಲವು ಗ್ರಾಮಸ್ಥರಿಂದ.
ಅನುದಾನ ಮೂವತ್ತು ಹ್ಞೂ ಸರ್, ಅನುದಾನ ಬಂದೈತೆ, ಮೂವತ್ತೊಂದು ಲಕ್ಷ ರೂಪಾಯಿ ಬಂದೈತೆ. ಅದು ಸದುಪಯೋಗ ಪಡಿಸ್ಕೋಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.
ಹ್ಞೂ,
ಅದರಿಂದ ಆದಷ್ಟು ಬಿರಿನ ಇದಕ್ಕೆ ಗಮನ ಹರಿಸಿ ಮಾಡಿಕೊಡ್ಬೇಕು ಕಟ್ಟಡ ನಮಗೆ ಎಲ್ಲಾದರೂ ಬದಲಿ ಎಲ್ಲಿ ಬೇಕಾದ್ರೂ.
ಬದಲಿ ವ್ಯವಸ್ಥೆ ಸರ್ಕಾರಿ. ನಮಸ್ತೆ, ನಾವು ಅಕ್ಕಿರಾಂಪುರ ಗ್ರಾಮದವರು, ಜಾಮೆ ಮಸೀದಿ ಮಾಜಿ ಅಧ್ಯಕ್ಷರು. ಹಿಂದಿನಿಂದಾನು ಇಲ್ಲಿ ಉರ್ದು ಕನ್ನಡ ಕಂಬೈಂಡಾಗಿ ನಡೀತಾ ಇತ್ತು. ಆದರೆ ತೊಂದರೆಯಿಂದ ಇಲ್ಲಿ ಒಂದು ಹಳೆ ಬಿಲ್ಡಿಂಗ್ ಇತ್ತು, ಉರ್ದು ಶಾಲೆ, ಪ್ರಾಥಮಿಕ ಶಾಲೆ ಇಲ್ಲಿ ಹಳೆ ಬಿಲ್ಡಿಂಗ್ ಇತ್ತು. ನಾವು ಹೋಗಿ ಅಧಿಕಾರಿಗಳನ್ನ ಕೇಳ್ಕೊಂಡಾಗ ದುಡ್ಡು ಮೂವತ್ತೊಂದು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿಕೊಟ್ರು, ಈ ಬಿಲ್ಡಿಂಗ್ ಕಿತ್ತಿ ಬೇರೆ ಕಟ್ರಿ ಅಂತೇಳಿ. ಕಿತ್ಬಿಟ್ಟ ಮೇಲೆ ಎಲ್ಲ ಕಿತ್ತಿ ರೆಡಿ ಮಾಡಿದ್ವಿ. ಕಟ್ಟಕ್ಕೆ ಹೋದಾಗ ಕೆಲವು ಗ್ರಾಮಸ್ಥರು ಬಂದು ಇಲ್ಲಿ ನಮಗೆ ಕಟ್ಟಕ್ಕೆ ಕೊಡಲ್ಲ ಅಂತ ತೊಂದರೆ ಮಾಡಿದ್ರು. ಆದ್ರಿಂದ ನಾವು ಅಧಿಕಾರಿಗಳಿಗೆ ತಿಳಿಸಿದ್ವಿ. ಅಧಿಕಾರಿಗಳು ಬಂದು ಸಹ ಏನೇ ಪ್ರಯತ್ನ ಪಟ್ಟರು ಇಲ್ಲಿ ಕಟ್ಟಕ್ಕೆ ಕೊಡ್ತಾ ಇಲ್ಲ. ಆದ್ರಿಂದ ಬದಲಿ ವ್ಯವಸ್ಥೆ ಗೌರ್ಮೆಂಟ್ ಸರ್ಕಾರಿ ಜಾಗ ಎಲ್ಲನ ಇದ್ರೆ ಅತಿ ತುರ್ತಾಗಿ ಅರ್ಜೆಂಟಾಗಿ ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳು ಊಟ ಮಾಡೋಕ್ಕೂ ಸಹ ಇಲ್ಲ, ಇಲ್ಲಿ ಆಚೆ ಮೈದಾನದಲ್ಲಿ ಮಾಡ್ತಾವ್ರೆ, ಗಾಳಿ ಅದೆಲ್ಲ ಬಿದ್ದು ಮಕ್ಕಳಿಗೆ ಆರೋಗ್ಯನೂ ಐದಾರು ಜನ ಆಗಲೇ ಕಾಯಿಲೆ ಬಿದ್ದವ್ರೆ. ಆದ್ರಿಂದ ಸರ್ಕಾರದವರು ಆಗಲಿ ಅಧಿಕಾರಿಗಳಾಗಲಿ ದಯವಿಟ್ಟು ಇದ್ ಕಡೆ ಗಮನ, ಅಕ್ಕಿರಾಂಪುರ ಕಡೆಗೆ ಗಮನ ಕೊಟ್ಟು ದಯವಿಟ್ಟು ಅತಿ ಶೀಘ್ರದಲ್ಲೇ ನೀವು ತುರ್ತಾಗಿ ನಮಗೆ ಮಾಡಿಕೊಡ್ಬೇಕಾಗಿ ತಮ್ಮನ್ನೇ ನಾವು ಕೇಳ್ಕೊಳ್ತಾ ಇದ್ದೇವೆ.
ಅಂದರೆ ಜಾಗ ಮಂಜೂರು ಮಾಡಿಕೊಡ್ಬೇಕು, ಬೇರೆ ಕಡೆ ಜಾಗ ಪರ್ಯಾಯ ಜಾಗ ಮಂಜೂರು ಮಾಡಿಕೊಟ್ಟು ಈ ಬಂದಿರತಕ್ಕಂಥ ಮೂವತ್ತೊಂದು ಲಕ್ಷ ಅನುದಾನದಲ್ಲಿ ಅಲ್ಲೇ ಕಟ್ಟಡ ಕಟ್ಟಿ ಕೊಡಿ ನಮಗೆ ಅಂತ ನೀವು ಕೇಳ್ತಿದ್ದೀರಾ.
ಜಾಗ ಮಂಜೂರು ಮಾಡಿಕೊಡ್ಬೇಕು, ಪರ್ಯಾಯ ಜಾಗ. ಹೌದು, ಅಲ್ಲೇ ಕಟ್ಟಡ. ಹಾಂ ಹೌದು.